ಯಾವನೋ ಲೋಫರ್ ನನ್ನ ಮಗ ಕಂಪ್ಲೇಂಟ್ ಕೊಟ್ಟ ಅಂತ ನನ್ನ ಮಗಳ ಮದುವೆ ನಿಲ್ಸಕ್ ಬಂದಿದ್ದೀರಾ? ನೋಡಿ ಮೇಡಮ್, ನೀವೇ ಅಲ್ಲ, ಮಿಲ್ಟ್ರಿನೇ ಬಂದ್ರು ಈ ಗೌಡನ್ ಮನೆ ಮದುವೆ ನಿಲ್ಸಕ್ಕಾಗಲ್ಲ.
ಅಧ್ಯಕ್ಷರೇ, ವಾಸನೆ ಗಮ್ ಅಂತ ಐತೆ. ಕಮ್ಮಿ ಆದ್ರೂ ಒಂದ್ 8-10 ಮರಿ ಹೊಡೆದಿರಲ್ವಾ?
ಉಪಾಧ್ಯಕ್ಷರೇ, ದೊಡ್ಡ ಜಾಗ, ಮಿನಿಮಮ್ 10-15 ಮರಿ ಹೊಡೆದೇ ಹೊಡೆದಿರ್ತಾರೆ.
ಮೈನರ್ ಅನ್ನೋದು ನಮಗೂ ಗೊತ್ತು. ನಿಮ್ ಗೌರ್ಮೆಂಟ್ನವರು ಸಾವಿರಾರು ರೂಲ್ಸ್ ಹಾಕ್ತಾರೆ, ಅದಕ್ಕೆಲ್ಲ ತಲೆ ಕೆಡಿಸ್ಕೊಳ್ಳೋಕ್ಕಾಗಲ್ಲ. ನಾಳೆ ನನ್ನ ಮಗಳಿಗೆ ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ನಿಮ್ ಗೌರ್ಮೆಂಟ್ ಉತ್ತರ ಕೊಡೋದು.
ಸರ್, ನನಗೆ ಕಂಪ್ಲೇಂಟ್ ಬಂದಿಲ್ಲ ಅಂದ್ರೆ ನಾನು ಇಲ್ಲಿಗೆ ಬರ್ತಾನೆ ಇರ್ಲಿಲ್ಲ. ಈಗ ನಾನು ಇಲ್ಲಿ ಆಕ್ಷನ್ ತಗೊಳ್ಳಿಲ್ಲ ಅಂದ್ರೆ ಕಮಿಷನರ್ ನನ್ ಮೇಲೆ ಕಂಪ್ಲೇಂಟ್ ಹೋಗುತ್ತೆ.
ಸಾರಿ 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 ಸಾರಿ, ಗೊತ್ತಾಗ್ಲಿಲ್ಲ. ರೇ ಯಜಮಾನ್ರೆ, ಅಲ್ಲೇ ನಿಮ್ ಹಳೆ ಡೋ ಸ್ನಾನ ಮಾಡ್ತಾವಳ, ಬನ್ರಿ ಇಲ್ಲಿ.
ಏನ್ರಪ್ಪ, ಅಲ್ಲಿ ಮದುವೆ ನಡೆಯುತ್ತೋ ಇಲ್ವೋ ಅನ್ನೋ ಟೆನ್ಷನ್.
ನಮಗೂ ಅದೇ ಟೆನ್ಷನ್ ಭಟ್ರೆ, ಮದುವೆ ಎಲ್ಲಿ ನಿಂತೋಗ್ಬಿಡುತ್ತೋ ಅಂತ. ಬೇಗ ಬರ್ತೀವಿ, ತಿನ್ಕೊಂಡು ಎದ್ದೋಗ್ಬಿಡ್ತೀವಿ.
ನೋಡ್ರಿ ಭಟ್ರೆ, ಗೌಡ್ರಿಗೆ ಮದುವೆ ಆಗುತ್ತೋ ಇಲ್ವೋ ಅನ್ನೋ ಟೆನ್ಷನ್, ನಿಮಗೆ ಬೇಯಿಸಿರೋ ಅನ್ನಕ್ಕೆ ಕಾಸು ಬತ್ತದೋ ಇಲ್ವೋ ಅನ್ನೋ ಟೆನ್ಷನ್, ನಮಗೆ ಎಷ್ಟೊತ್ತಿಗೆ ತಿಂದು ಮುಗಿಸ್ತೀವೋ ಅನ್ನೋ ಟೆನ್ಷನ್, ಒಬ್ಬೊಬ್ಬರಿಗೂ ಅನ್ನೋ ಟೆನ್ಷನ್. ಹೋಗ್ತಾ ಬರೋಗ್ರಿ. ಗೋಯ
ಆಯ್ತ್ರಪ್ಪ,
ಕೋಪಕ್ಕೆ ಊಟ ಮಾಡ್ದೆ ಹೋಗ್ಬಿಡ್ತೀನಿ ಅಷ್ಟೇ.
ನೋಡಿ ಸರ್, ನೀವಾಗೆ ಮದುವೆ ನಿಲ್ಸಿದ್ರೆ ನಿಮಗೆ ಒಳ್ಳೇದು. ಕಮಿಷನರ್ವರೆಗೂ ಕಂಪ್ಲೇಂಟ್ ಹೋಗಿ ಕೇಸ್ ಆದ್ರೆ ಅರೆಸ್ಟ್ ಆಗ್ಬೇಕಾಗತ್ತೆ. ಆಮೇಲೆ ಪೇಪರು ಚಾನೆಲ್ ಅಂತ ಸುದ್ದಿ ಆಗುತ್ತೆ.
ತಮ್ಗೆ ನರದವ್ರ ಬಲ್ಲೇನೆ ಮತ್ ಹಾಕಕ್ಕೆ ಒದ್ದಾಡ್ತಿ ಹಾಕಯ್ಯ.
ಇಲ್ವಲ್ಲ? ಜೋರಾಗಿ ಹಾಕೆ. ಯೋ, ಮೂಳೆ ಹಾಕು ಅಂದ್ರೆ ಬೇಳೆ ಹಾಕ್ತಿದ್ಯಲ್ಲಯ್ಯ.
ಬೇಳೆ ಸಾರ ಇದು,
ಮಾಂಸ ಇಲ್ವಾ?
ಏಯ್, ಯಾರು ಹೇಳಿದ್ ಮಾಂಸದ ಊಟ ಅಂತ? ಮದ್ವೆಗೆ ಅವನಾರ ಮಾಂಸ ಮಾಡಿಸ್ತಾನ, ಬೀಗ್ರೂಟಕ್ಕೆ ತಾನೆ.
ನಮ್ ತಾಯಣೆ ಮಾಂಸದ ವಾಸನೆ ಮೂಗಿಗೆ ಹೊಡಿತು ಅಧ್ಯಕ್ಷರೇ.
ಹೋಗ್ಲಿ ಬಿಡಿ ಉಪಾಧ್ಯಕ್ಷರೇ, ಜಾಸ್ತಿ ಫೀಲ್ ಆಗ್ಬಿಡಿ. ಪಾಲಿಗೆ ಬಂದಿದ್ದೆ ಪಂಚಾಮೃತ ಅಂತ ತಿನ್ಕೊಂಡು ಹೋಗೋಣ.
ಇದನ್ ತಿನ್ನೋದ್ರ ಬದಲು ನನ್ನ ಮನೆಗೆ ಹೋಗಿ ಮೊಸರನ್ನ ತಿಂತೀನಿ.
ಅಲ್ಲಿಂದ ಓಡಿಸಿದ್ರೆ ತಾನೇ ಇಲ್ಲಿಗೆ ಬಂದಿದ್ದು. ಓವರ್ ಬಿಲ್ಡಪ್ ಎಲ್ಲ ಕೊಡಬೇಡ, ಮುಚ್ಕೊಂಡು ತಿನ್ಕೊಂಡು ಎದ್ದೋಗೋಣ.
ಓಕೆ.
ಶಿವರುದ್ರೆ ಗೌಡನ್ ಮನೆ ಮದುವೆ ನಿಂತೋಯ್ತು, ಎಲ್ರು ಹೊರಡಿ.
Late decision yeah.
Third umpire decision always late yeah.
ಏಯ್, ಯಾವನು ಅವನು ವಿಸಿಲ್ ಹೊಡೆಯವನು?
ಅಧ್ಯಕ್ಷರೇ, ಯಾರೋ ನಮ್ಗಿಂತ ಜಾಸ್ತಿ ಖುಷಿಯಾಗಿರಂಗ ಅವ್ರೆ.
ಮೋಸ್ಟ್ಲಿ ಇವ್ರು ಯಾರೋ ನಮ್ಮ ಸಂಘದ ಕಾರ್ಯಕರ್ತನೇ ಇರಬೇಕು.
ಕಂಡಿಡ್ದು ಒಳ್ಳೆ ಪೋಸ್ಟ್ ಕೊಡೋಣ.
ಉಪಾಧ್ಯಕ್ಷನೇ ಕೊಟ್ಬಿಡೋಣ.
ಖಜಾಂಜಿ ಖಾಲಿ ಇದೆ, ಅದನ್ನ ಕೊಡೋಣ.
ನೀವಾಗೆ ಅರ್ಥ ಮಾಡ್ಕೊಂಡು ಮದುವೆ ನಿಲ್ಸಿದ್ದಕ್ಕೆ ತುಂಬಾ thanks ಗೌಡ್ರೆ. ಬರ್ತೀನಿ.
ಮೇಡಮ್, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಮದುವೆನ ನಿಲ್ಲಿಸ್ಬಿಟ್ಟೆ. ದಯವಿಟ್ಟು ಕಂಪ್ಲೇಂಟ್ ಕೊಟ್ಟು ಮದುವೆನ ನಿಲ್ಲಿಸಿದ್ದು ಯಾರು ಅಂತ ಹೇಳಿ ಪುಣ್ಯ ಕಟ್ಕೊಳ್ಳಿ.
ಸಾರಿ ಸರ್, ಅದನ್ನ ಯಾರಿಗೂ ಹೇಳೋಕ್ಕಾಗಲ್ಲ, ಕಾನ್ಫಿಡೆನ್ಷಿಯಲ್. ಆದ್ರೆ ಒಂದು ವಿಷಯ, ಇವತ್ತಿ ಮದುವೆ ನಿಲ್ಸಿದ್ದು ತಪ್ಪು ಅಂತ ನಿಮಗನ್ನಿಸ್ಬಹುದು, ಆದ್ರೆ ಮುಂದೊಂದಿನ ಅದೇ ಸರಿ ಅಂತ ಅನ್ಸುತ್ತೆ. ಬರ್ತೀನಿ ಸರ್.
ಕೋಟಿ ರೂಪಾಯಿ ಮದ್ವೆ ಅಂತೆ, ಮದ್ವೆ ನಿಂತೋಯ್ತು.
ಈ ಮದುವೆ 1 ಕೋಟಿ ರೂಪಾಯಿ ಇದೆ. ಈ ಕಿತ್ತೋಗಿರೋ ಪೆಂಡಾಲು 4 ಬಾಳೆ ಕಂಬಕ್ಕೆ 1 ಕೋಟಿ ರೂಪಾಯಿ ಆಗ್ಬಿಡುತ್ತಾ?
ಹ್ಞೂ ಕಣಪ್ಪ, ಕೋಟಿ ರೂಪಾಯಿ ಅಂತ.
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ?
ಹ್ಞೂ ಕಣಪ್ಪ, ಲೆಕ್ಕ ಹಾಕಿದೀನಿ, ಕೋಟಿ ರೂಪಾಯಿ.
ಆಯ್ತು, ನಡಿ ನಡಿ.
ನಂಗೆ ಯಾಕೋ ಈ ನನ್ ಮಕ್ಳ ಮೇಲೆ ಡೌಟ್ ಗೌಡ್ರೆ, ಇವರೇ ಕಂಪ್ಲೇಂಟ್ ಕೊಟ್ಟಿರ್ಬೇಕು ಅಂತ.
ಇವರೆಲ್ಲ ಫೀಲ್ಡ್ ಅಲ್ಲಿ ಆಟ ಆಡೋ ಮಕ್ಕಳು, ಬೇರೆಯವ್ರ ಲೈಫಲ್ಲಿ ಏನ್ ಆಟ ಆಡ್ತಾರೆ?
ಗೌಡ್ರೆ, ನನ್ಗೆ ಯಾಕೋ ಸುಧಾಕರನ್ ಮೇಲೆ ಡೌಟ್ ಬರ್ತಾ ಇದೆ. ಅಲ್ಲಿ ನೋಡ್ರಿ ಗೌಡ್ರೆ. Thank you madam.
ನಡಿಯಪ್ಪ.
ಯಾರು ಅಂತ ಗೊತ್ತಾಗ್ಲಿ, ಆವಾಗ ನಾನ್ ಯಾರು ಅಂತ ಅವ್ರಿಗೆ ಗೊತ್ತಾಗೋ ತರ ಮಾಡ್ತೇನೆ.
ದೇವ್ರ ದೊಡ್ಡೋನು, ಮತ್ತೆ ಸ್ಕೂಲ್ ಯೂನಿಫಾರ್ಮ್ ಹಾಕಕ್ಕಾಗಲ್ಲ ಅನ್ಕೊಂಡಿದ್ದೆ. ಸದ್ಯ ಮದ್ವೆ ಕ್ಯಾನ್ಸಲ್ ಆಗೋಯ್ತು.
ದೇವ್ರ ದೊಡ್ಡೋನೋ ಇಲ್ವೋ ನನಗಂತೂ ಗೊತ್ತಿಲ್ಲ, ಆದ್ರೆ ನಿನ್ ಮದ್ವೆ ಕ್ಯಾನ್ಸಲ್ ಮಾಡ್ಸಿದ್ ಮಾತ್ರ ಚಂದ್ರಶೇಖರ್ ಗೌಡ.
ಹಲೋ, ಏನ್ ಸರ್ ನಮ್ ದೇಶದಲ್ಲಿ ದೊಡ್ಡ ದೊಡ್ಡವ್ರು ಬರ್ಕೊಟ್ಟ ಕಾನೂನು ಪುಸ್ತಕ ಕಳೆದೋಯ್ತಾ? ಏನ್ ಸರ್ ನಡೀತಾ ಇದೆ ಈ ಊರಲ್ಲಿ? ಹೇಯ್ ಬೈಲೆ.
ಏನು?
ಏನ ಹೋಗ್ತಾ ಬರ್ತಾ ನನ್ನೇ ಗುರಾಯಿಸ್ತಾ ಇದೆಯಾ? ನನ್ನ ವಿಚಾರ ನಿನಗಿನ್ನೂ ಗೊತ್ತಿಲ್ಲ. ನಾವೆಲ್ಲ 8ನೇ ಕ್ಲಾಸ್ಗೆ ರೌಡಿಸಮ್ಗೆ ಎಂಟ್ರಿ ಆಗಿ 10ನೇ ಕ್ಲಾಸಿಗೆ ರಿಟೈರ್ಡ್ ಆದವರು. ರೌಡಿಸಮ್ ಬಿಟ್ಟಿರ್ಬೋದು, ಆದ್ರೆ ಮರ್ತಿಲ್ಲ. ಕಣ್ಣು ನೆಲದ ಮೇಲೆ ಇರಲಿ.
ಹಲೋ, ನನ್ ಮದ್ವೆ ನೀವೇ ನಿಲ್ಸಿದ್ದು ಅಂತ ಗೊತ್ತಾಯ್ತು, ಅದಕ್ಕೆ thanks ಹೇಳೋಣ ಅಂತ ನೋಡ್ತಿದ್ದೆ.
ನಿನ್ ಮದ್ವೆ ನಾನೇ ನಿಲ್ಸಿದ್ದು ಅಂತ ಊರ್ನವ್ರಿಗೆಲ್ಲ ಹೇಳ್ಬೇಡ ಪ್ಲೀಸ್. ಅದು ಪಬ್ಲಿಸಿಟಿ ಅಂದ್ರೆ ನಮ್ಗೆ ಆಗಲ್ಲ. ಏಯ್ ಬೈಲೆ, ನಿನ್ ಮದುವೆ ನಿಲ್ಸಿದ್ದೆ ನಾನು ಪೋಸ್ಟ್ ಮ್ಯಾನ್ ಕೆಲಸ ಮಾಡ್ಸೋದಕ್ಕೆ ತಾನೆ. ಹಾ ಕಲ್ಯಾಣಿ ಟೀಚರ್ ಕೊಡು. ಏಯ್ ಏಯ್ ಏಯ್, ಯಾಕೆ ಅರ್ಧ ಆಗ್ತಾ ಇದೆಯಾ?
ನನಗೆ ಲೆಟರ್ ಬರೆಯೋದೆಲ್ಲ ಇಷ್ಟ ಆಗಲ್ಲ.
ನಿನಗ?
ಕಲ್ಯಾಣಿ ಟೀಚರ್ಗೆ.
Then how to do this chemistry, biology, general knowledge ಯಾರ್?
ಗ್ರೀಟಿಂಗ್ ಕಾರ್ಡ್ ಜೊತೆ ಕ್ಯಾಡ್ಬರಿ ಚಾಕ್ಲೇಟ್ ಕೊಡು.
ಹಾ ಹಾ, ಇದನ್ನು ಕಲ್ಯಾಣಿ ಟೀಚರ್ ಹೇಳಿದ್ರಾ?
ಇಲ್ಲ, ನಾನ್ ಹೇಳ್ತಾ ಇದ್ದೀನಿ. ನಡಿಯೇ.
ಗ್ರೀಟಿಂಗ್ ಕಾರ್ಡ್ ಓಕೆ, ಆದ್ರೆ ಚಾಕ್ಲೇಟ್ ಯಾಕೆ? ಏನಪ್ಪಾ, ನಮ್ಮ ಮನೆ ಪಾತ್ರೆ ಎಲ್ಲ ತೊಳೆದ್ಬಿಟ್ಟು ಬಂದ್ಯಾ?
ಆಗ್ಲೇ ಮುಗಿಸ್ದೆ ಅಣ್ಣ.
ನೀನ್ ಒಬ್ನೇ ಕಣ, ಅರ್ಧ ಕಪ್ ಟೀಗೆ ಅರ್ಧ ದಿವಸ ಹೇಳಿದ ಕೆಲಸ ಮಾಡ್ಕೊಂಡು ನಿಯತ್ತಾಗಿರೋನು ಅಂದ್ರೆ. I like your honesty.
Thanks ಅಣ್ಣ.
ಐ, ಏನಿವತ್ತು ಕರೀದೇನೆ ಬಂದ್ಬಿಟ್ಟಿದ್ಯಾ?
ಹೆಂಗೋ ಕರೀತ್ಯಾ, ಅದಕ್ಕೆ ನಾನೇ ಬಂದೆ.
ಹೌದು, ನಾನು ಕೊಟ್ಟಿದ್ದನ್ ಟೀಚರ್ ಕೊಟ್ಟ?
ಕೊಟ್ಟೆ, ಅದ್ರ ಬದಲು ಅವರು ಒಂದ್ ಕೊಟ್ರು.
ಇದೇನಾ ನಿಮ್ಮಪ್ಪ ನಿನಗೆ ಇನ್ನೊಂದು ಮದುವೆ ಫಿಕ್ಸ್ ಮಾಡ್ಬಿಟ್ನಾ?
ಇದು ನನ್ ಮದ್ವೆದಲ್ಲ.
ಮತ್ತೆ?
ನಿನ್ ಕಲ್ಯಾಣಿದು. ಮಿಸ್ಸು ಮಿಸ್ಸಸ್ ಆಗೋದ್ರು ಅಲ್ ನೋಡು.
ಸಮಾಧಾನ ಮಾಡ್ಕೊಳ್ಳೋಣ.
<laughs> ಏನ್ ಅಧ್ಯಕ್ಷರೇ, ನಿಮ್ಮ ಆಟಲ್ಲಿ ಬರ್ದಿದ್ದ ಅಕ್ಷರಗಳನ್ನೆಲ್ಲ ಟೀಚರು ಡಸ್ಟರ್ ತಗೊಂಡ್ ನೀಟಾಗಿ ಅಳಿಸ್ಬಿಟ್ಟು ಹೋಗ್ತಾ ಇರಂಗಿದೆ.
ನೋಡ, ದಿವಸ ಬೆಳಗ್ಗೆ ಎದ್ದ ತಕ್ಷಣ ಕೆಲ್ಸಕ್ಕೆ ಹೋಗೋನು, ಹುಡುಗಿ ಬಿಟ್ಟು ಹೋದ ತಕ್ಷಣ ಅಳ್ತಾ ಕೂತ್ಕೊಳ್ಳೋನು ನಮ್ಮ ಸಂಘದಲ್ಲಿ ಇರಬಾರ್ದು ಅಂತ ಕಾನೂನೇ ಇದೆ.
ಕರೆಕ್ಟ್ ಅಣ್ಣ.
ನಾವೆಲ್ಲ 10ನೇ ಕ್ಲಾಸಲ್ಲಿ ಇರ್ಬೇಕಾದ್ರೆ ಹರ್ಷಿತನ ನನ್ ಲವ್ ಮಾಡೋ ನನ್ ಲವ್ ಮಾಡೋ ಅಂತ ಹಿಂದೆ ಅಲಿಯಂಗ್ ಮಾಡಿದವ್ರು. ಇದಕ್ಕೆಲ್ಲ ಕೇರ್ ಮಾಡಲ್ಲ.
Don't care, then why ಕಣ್ಣೀರ್? ಅಧ್ಯಕ್ಷರೇ ಸಮಾಧಾನ ಮಾಡ್ಕೊಳ್ಳಿ. ನೋಡಿ, ಸೂಜಿನ ಯಾವ ಡಾಕ್ಟರ್ ಚುಚ್ಚಿದ್ರೇನು ನೋವೆಲ್ಲ ಒಂದೇ. ಹಂಗೆ ಯಾವ ಹುಡುಗಿ ಕೈ ಕೊಟ್ರೇನು ಎಲ್ಲ ನೋವು ಒಂದೇ. ಸುಮ್ಮನೆ ಡವ್ ಮಾಡಬೇಡ. ಊರಲ್ಲಿ ಜಾತ್ರೆ ಬಗ್ಗೆ ಪಂಚಾಯತಿ ಸೇರವ್ರೆ, ಸಂಘದ ಪರವಾಗಿ ನಾವು ಅಲ್ಲಿ ಇಲ್ಲ ಅಂದ್ರೆ ನಮ್ಮ ಸಂಘಕ್ಕೆ ಅವಮಾನ.
ಹಾ, ಸಂಘದ ಕೆಲಸನೇ ಫಸ್ಟ್. ಲೈ ಟೀಚರ್ ಮದುವೆಗೆ ಒಂದು ಫ್ಲೆಕ್ಸ್ ಹಾಕ್ಸೋ. ಹುಡುಗಿ ಇಂಗ್ಲಿಷ್ ಟೀಚರು, ನಾನು ಒಳ್ಳೆ ಶೇಕ್ಸ್ಪಿಯರ್ ಗೆಟಪ್ ಅಲ್ಲಿ ಇರ್ಬೇಕು. ಹಾಗೆ ಕೆಳಗಡೆ ನಿನ್ ಫೋಟೋ ಹಾಕ್ಸ್ಕೋ. ತಗೊಂಡು ಸಂಘದವರೆಲ್ಲ ಊಟಕ್ಕೆ ಹೋಗ್ಬಿಡಿ.
ನಮಸ್ಕಾರ ಗೌಡ್ರೆ.
ಬನ್ನಿ.
ಭಗವತಿ ಕಾಪಾಡಮ್ಮ.
ಗೌಡ್ರೆ, ಏನ್ ಸೊಂಟ ನೋವಾ?
ಸ್ವಲ್ಪ ತಿರಿ ಗೌಡ್ರೆ, ಪುತ್ತೂರ್ಗೆ ಹೋಗ್ಬಿಟ್ಟು ಕಟ್ಟಾಕ ಅವ್ರನ್ನ ಕರ್ಕೊಂಡ್ ಬಂದ್ಬಿಡ್ತೀನಿ.
ನನ್ನ ಮಕ್ಕಳ, ನಮ್ಮ ಗೌಡ್ರ ಸೊಂಟ ಏನು ಮೂಳೆಯಿಂದ ಮಾಡಿದ್ದು ಅಂತ ತಿಳ್ಕೊಂಡ್ರಲ್ಲ, ಟಾಟಾ ಸ್ಟೀಲ್ ಇಂದ ಮಾಡಿದ್ದು ಕಂಡ್ರಲ್ಲ, ಅದ್ ಹೆಂಗ್ ಮುರಿತದೆ?
ಮತ್ತೆ?
ಗೌಡ್ರೆ, ನೀವು ಮಾತಾಡಿ.
ನೋಡ್ರಪ್ಪ, ಊರು ಜಾತ್ರೆ ಹತ್ರ ಬಂತು. ಏನೇನ್ ಮಾಡ್ಬೇಕು ಅಂತ ಹೊಸ ಐಡಿಯಾಗಳು ಏನಾದ್ರೂ ಇದ್ರೆ ಈಗ್ಲೇ ಒದರ್ಬಿಡಿ. ಆಮೇಲೆ ಅದ್ ಸರಿ ಇಲ್ಲ ಇದ್ ಸರಿ ಇಲ್ಲ ಅಂತ ಕುಡಿದು ಕೂಗಾಡ್ಬಾರ್ದು. ಅರ್ಥ ಆಯ್ತಾ?
ನೋಡ್ರಪ್ಪ, ನನ್ ಪ್ರಕಾರ 100 ಎತ್ತುಗಳಿಗೆ ರಥ ಕಟ್ಟೋದಕ್ಕಿಂತ ಒಂದ್ ಆನೆಗೆ ರಥ ಕಟ್ಟೋದು ಒಳ್ಳೇದು. ಊರ್ ಮುಖ್ಯಸ್ಥರಾಗಿ ನಮ್ ಗೌಡ್ರಿದ್ದಾರೆ, ಇವ್ರು ಹೇಳ್ದಂಗೆ ಕೇಳೋಣ.
ಏನ್ರಪ್ಪ, ನಮ್ ಗೌಡ್ರು ಹೇಳಿದ ಮಾತ್ ನಿಮ್ಗೆ ಒಪ್ಗೆನಾ?
ಸರಿ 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 ಸರಿ, ಎಲ್ಲ ನಿಮ್ಮ ಅಭಿಮಾನ. ನೋಡಿ, ಎಲ್ರು ಮನೆ ಮನೆಗೆ 500 ರೂಪಾಯಿ ಹಾಕ್ಬಿಡಿ. ಮೊದಲನೇ ದಿನ ಪೂಜೆ, ಎರಡನೇ ದಿನ ಕರ್ಗ, ಮೂರನೇ ದಿನ ಒಹಿಲೇಶ್ವರ ನಾಟಕ.
ನಮ್ ಗೌಡ್ರು ಹೇಳಿದೆಲ್ಲ ನಿಮ್ಗೆ ಸರಿ ಏನ್ರಪ್ಪ? ಹೋಗ್ ಬನ್ನಿ.
ಸಾಕು, ನೀವು ನೀವು ಮಾತಾಡ್ಕೊಳಕ್ಕೆ ನಮ್ಮನ್ನೆಲ್ಲ ಇಲ್ಲಿ ಯಾಕೆ ಕರ್ಸಿದಿರಿ?
ನಿಂದೇನಪ್ಪ ಎಲ್ಲ ಮುಗಿದ್ಮೇಲೆ?
ಅಲ್ಲಪ್ಪ, ಇಲ್ಲಿರೋರ್ಗೆಲ್ಲ ಹೇಳಿದ್ರಿ, ಅಲ್ಲಿರೋರ್ಗೆ ಹೇಳಿದ್ರ?
ಯಾರಿಗೆ?
ಹಲೋ, ಚರ್ಚು ಅಂದ್ಮೇಲೆ ಫಾದರ್ ಇರ್ಬೇಕು, ಚರ್ಚೆ ಅಂದ್ಮೇಲೆ ನಮ್ ಸಂಘ ಇರ್ಲೇಬೇಕು.
Yes, any problem? ನಮ್ಮಿಂದ ಯಾರ್ಯಾರಿಗೆ ಏನೇನಾಗ್ಬೇಕು?
ಮೊದ್ಲು ಕನ್ನಡಕ ತೆಗೀರೆ, ನೋಡಕ್ ಆಗ್ತಾ ಇಲ್ಲ.
ಆಹಾ.
ನಮ್ ಗೌಡ್ರು ಹೇಳಿದ್ದೆಲ್ಲ ಕೇಳಿಸ್ಕೊಂಡ್ರಿ ತಾನೆ? ಎಲ್ಲ ಸರಿ ತಾನೆ?
ಏನ್ ಸರಿನಾ?
ಹ್ಮ್
ಮನೆಗೆ 500, ಜಾತ್ರೆಗೆ 300, ಇವ್ರ ಜೋಬ್ಗೆ 200.
ಹ್ಮ್
ಇದು ನಮಗ್ ಗೊತ್ತಿಲ್ವಾ?
ಯಾವನಾದ್ರೂ ಬಂದ್ರೆ ತಲೆಗಳು ಉಳಾಯ್ತವೆ,
ಉಪಾಧ್ಯಕ್ಷರೇ, ಉಪಾಧ್ಯಕ್ಷರೇ, ಸಾಕ್
ಏಯ್,
ಕೈಗಳು ಉಳಾಯ್ತವೆ, ಕಾಲ್ಗಳು.
ಬಿಡಿ, ಜಗಳ ಮುಗ್ದೋಯ್ತು.
ಹುಡುಗ್ ಬುದ್ಧಿ ಮಾತಾಡ್ತವೆ. ನಾನು ಅದೇ ವಯಸ್ಸು ದಾಟಿ ಬಂದಿರೋಣ, ನನಗೂ ಆಗ ಹಿಂಗೆ ಅನ್ಸೋದು. ಆಮೇಲೆ ಆಮೇಲೆ ಗೊತ್ತಾಗುತ್ತೆ ಅದು ಮುಟ್ಟಾಳ್ತನ ಅಂತ.
ಏಯ್, ಆ ಹುಡುಗರು ಏನಪ್ಪ ಕೇಳಬಾರ್ದು ಕೇಳ್ಬಿಟ್ರು.
ಕೇಳಿ.
ಏನ್ ಗೌಡ್ರೆ ನೀವು ಅವ್ರ ಪರವಾಗಿ ಮಾತಾಡ್ತೀರಾ?
ಬಿಡಣ್ಣ, ಏನ್ ಬೇಕೋ ಕೇಳಿ.
ಛೇ.
ಕೇಳೋದೇನೈತೆ, ಗೆಜ್ಜೆಪುರ ಅಂತ ಹೆಸರಿಟ್ಕೊಂಡು ಒಂದು ಗೆಜ್ಜೆ ನಾದನೂ ಇಲ್ಲ ಅಂದ್ರೆ ನಮ್ಮೂರಿಗಿನ್ನ ಚಿಕ್ಕೂರು ಹೊಂಗ್ನೂರವ್ರು ಮಾಡಿದ ರಿಕಾರ್ಡ್ ಡ್ಯಾನ್ಸ್ ನೋಡೋದಕ್ಕೆ ನಮ್ಮೂರಿನ ಗಂಡ್ಮಕ್ಳು ಹೆಂಡತಿ ಮಕ್ಳು ಕಣ್ತಪ್ಸ್ ಹೋಗ್ಲಿಲ್ವಾ?
ಹ್ಮ್ ಹೋಗ್ಲಿಲ್ವಾ?
ಅಷ್ಟೇ ಯಾಕೆ, ಹೋದ ವರ್ಷ ಬರಗಾಲದಲ್ಲಿ ಒಡೆ ಮಾಯ ಸಂದರ್ಭದಲ್ಲಿ ಮಾಡಿದ ರಿಕಾರ್ಡ್ ಡ್ಯಾನ್ಸ್ನ ನಮ್ಮೂರಿನವರು ವಾರಗಟ್ಲೆ ಅದ್ರ ಬಗ್ಗೆನೇ ಕುತ್ಕೊಂಡು ಮಾತಾಡ್ಲಿಲ್ವಾ?
ಮಾತಾಡ್ಲಿಲ್ವಾ?
ಒಂದು ರಿಕಾರ್ಡ್ ಡ್ಯಾನ್ಸ್ ನೋಡೋದಕ್ಕೆ ನಮ್ಮೂರಿನವರು ಊರೂರು ಬೀದಿ ಬೀದಿ ಅಲಿಬೇಕಾ?
ಹ್ಮ್
ಈ ಸಲ ನಮ್ಮೂರ್ ಜಾತ್ರೆಯಲ್ಲಿ ನಡೆಯುವಂತ ರಿಕಾರ್ಡ್ ಡ್ಯಾನ್ಸ್ನ ನಿಲ್ಸೋದಕ್ಕೆ ಯಾರಾದ್ರೂ ಬಂದ್ರೆ ನಾನು ಈ ಊರು ಬಿಟ್ಟೆ ಹೋಗ್ಬಿಡ್ತೀನಿ.
ಅಧ್ಯಕ್ಷರೇ!
ಉಪಾಧ್ಯಕ್ಷರನ್ನ ತಡಿಬೇಡಿ. 4 ಜನಕ್ಕೋಸ್ಕರ ಮಾತಾಡುವಂತ ಟೈಮ್ ಬಂದಿದೆ. PC ಇಲ್ದಿರೋ ಊಟನ ಯಾರಾದ್ರೂ ಬಾಡೂಟ ಅಂತಾರ?
ಹ್ಮ್ ಹ್ಮ್
ರಿಕಾರ್ಡ್ ಡ್ಯಾನ್ಸ್ ಇಲ್ದಿರೋ ಜಾತ್ರೆನ ಯಾರಾದ್ರೂ ಜಾತ್ರೆ ಅಂತಾರ?
ಹ್ಮ್ ಹ್ಮ್
ನಾವೇನ್ ಬೆಂಕಿ ಲತನ ಮನೆ ಕರ್ಕೊಂಡು ಹೋಗ್ಬಿಟ್ಟು ಕಾವಿಳ್ಸ್ಕೊಳ್ಳದೆ ಕರಿತಾ ಇಲ್ಲ ಉಪಾಧ್ಯಕ್ಷರೇ. ಆಗೋ ಅಲ್ಲಿ ಕೂತಿದಾರಲ್ಲ, ಇವತ್ತು ನಾಳೆ ಸಾಯ ಮುದುಕರಿಗೋಸ್ಕರ ಕೇಳ್ತಾ ಇದ್ದೀನಿ. ಈಗೋ ಇನ್ನು ಕಣ್ಣೇ ಬಿಡಿದ್ರು ಈ ಕಂದ ಮಕ್ಕಳಿಗೋಸ್ಕರ ಕೇಳ್ತಾ ಇದ್ದೀನಿ, ಮುಂದಿನ ಜನರೇಷನ್ಗೋಸ್ಕರ ಕೇಳ್ತಾ ಇದ್ದೀನಿ, ನಮ್ಮೆಲ್ಲರಿಗೋಸ್ಕರ ಕೇಳ್ತಾ ಇದ್ದೀನಿ. Take it. ನೀವು ಈ ಸಲ ಜಾತ್ರೆ ನಡೆಸ್ತಿರೋ ಬಿಡ್ತಿರೋ,
ಕಾರ್ಗ ನೋಡ್ತಿರೋ ಇಲ್ವೋ?
ನಮಗ್ ಮಾತ್ರ ರಿಕಾರ್ಡ್ ಡ್ಯಾನ್ಸ್ ಬೇಕೇ ಬೇಕು. ಹಾ.
ನನಗ್ ಬೆಂಕಿ ಇಡೋಕ್ ಮುಂಚೆ ಬೆಂಕಿ ಇಲ್ಲ ತಾನು ಕರ್ಸ್ರಪ್ಪ. ಹೌದು ಹೌದು ಹೌದು, ಕರ್ಸ್ಲೇಬೇಕು, ಕರ್ಸ್ಲೇಬೇಕು. ಹೌದು ಹೌದು.